ನಾವು ಶಾವಂತಿಗೆ ಹೂವು ಹಾಕಿದ್ವಿ ಒಂದು ಬ್ಯಾಚು, ಎರಡು ಬ್ಯಾಚ್ ಹಾಕಿದ್ವಿ. ಅದರಲ್ಲಿ ಒಂದು ಸೊಸಿ ಇವಾಗ ಒಂದು ತಿಂಗಳಾಗಿತ್ತು ನೆಟ್ಟು, ಇನ್ನೊಂದು ಬ್ಯಾಚು ಫುಲ್ಲು ಎಲ್ಲ ಹೂವು ಬಂದಿತ್ತು. ನಾವು ನೆನ್ನೆ ಕುಯ್ಬೇಕು ಅಂತ ಹೇಳ್ಬಿಟ್ಟು ಒಂದು ಹತ್ತು ಅಂದರೆ ಹದಿನೈದು ಆಳ್ಗೆ ಹೇಳ್ಕೊಂಡಿದ್ವಿ, ಊರಿಂದೆಲ್ಲ ಕರ್ಸ್ಕೊಂಡಿದ್ವಿ. ನೈಟ್ ಆ್ಯಂಡ್ ನೈಟ್ ಹೋಗ್ಬಿಟ್ಟು ಹೂವೆಲ್ಲನೂ ನಮ್ಮ ಪಕ್ಕದ ಜಮೀನು ತಗೊಂಡಿದ್ದಾರೆ ಹೊರ್ಗಡೆಯವ್ರು ಬಂದು, ಮಿರ್ಲೆ ಅವರು ಬಂದ್ಬಿಟ್ಟು ಶೋಭಾ ಕೋಟೆಗೌಡ ಅಂತೇಳಿ ಅವ್ರ ಮಗ ರಂಜನ್ ಅಂತೇಳಿ ಅವರು ನೈಟ್ ಆ್ಯಂಡ್ ನೈಟ್ ಬಂದ್ಬಿಟ್ಟು ಎಲ್ಲ ಹೂವೆಲ್ಲ ಬಂದಿರೋದನ್ನು ಲೋಟ್ರಿ ಹೊಡ್ಸ್ಬಿಟ್ಟಿದ್ದಾರೆ. ನಾವು ಐದು ಎಕರೆ ಇಪ್ಪತ್ತು ಕುಂಟೆ ಪೈಕಿಲ್ಲ ಅವ್ರಿಗೆ ಮೂರು ಎಕರೆ ಮೂವತ್ತಾರು ಕುಂಟೆ ಮಾರಿದ್ವಿ, ಪ್ಲಸ್ ಮೂರು ಕುಂಟೆ ಅವರು ಖರಾಬಿತ್ತು. ನಾವು ಅದರಿಂದ ನಾಲ್ಕು ಎಕರೆ ನಿಮ್ದು ಎಲ್ಲೈತೆ ಅಲ್ಲಿಗೆ ಅಳಿಸ್ಕೊಳ್ಳಿ ಅಂದ್ರೆ ಅವ್ರು ಆಜು ಬಾಜು ಏನಕ್ಕೂ ನೋಟಿಸು ಕೊಟ್ಟಿಲ್ಲ, ನಾವು ಅಳಿಸಿದ್ದೀವಿ ನಾವು ಅಳಿಸಲ್ಲ ಅಂತ ಬರೀ ದೌರ್ಜ ದೌರ್ಜನ್ಯದಿಂದ ಮಾತಾಡ್ಕೊಂಡು ಅವಾಚ್ಯ ಶಬ್ದದಿಂದೆಲ್ಲ ಬೈಕೊಂಡು ನಾವು ಅಳ್ಸಲ್ಲ ಏನು ಮಾಡ್ಕೊತೀರ ಹಂಗೆ ಹಿಂಗೆ ಅಂದ್ಬಿಟ್ಟು ನೈಟ್ ಆ್ಯಂಡ್ ನೈಟ್ ಬಂದು ಇದು ಹೊಡ್ಸ್ಬಿಟ್ಟಿದ್ದಾರೆ. ನೆನ್ನೆ ಬೆಳಗ್ಗೆ ನಾವು ಒಡ್ಸಾದ್ಮೇಲೆ ಹೊಲ್ದ ಹತ್ರ ಹೋಗ್ಬಿಟ್ಟು ನೋಡ್ತಾ ಇದ್ವಿ ಹಿಂಗೆಲ್ಲ ಒಡ್ಸಿದಾರಲ್ಲ ಅಂತ. ಆಳೆಲ್ಲ ಬಂದಿದ್ರು, ಅಷ್ಟ್ರೊಳಗಲ್ಲಿ ಆರೂವರೆಗೆ ನಾವು ಹೋಗಿದ್ವಿ, ಆಳೆಲ್ಲ ಬಂದಿದ್ದರು. ಹೋದ್ಮೇಲೆ ಅವರು ಒಂದು ಆರು ಏಳು ಕಾರಲ್ಲಿ ಮತ್ತು ಕಾ ಟ್ಯಾಕ್ಟ್ರಲ್ಲಿ ಕಲ್ಕಂಬೆಲ್ಲ ಹಾಕೊಂಡು ಹುಡುಗರುಗಳು ಪ ಪರೋಡಿ ರೌಡಿಗಳು ಎಲ್ಲನೂ ಕರ್ಕೊಂಡು ಬ ಬಿಗಿ ಬಂದೋಬಸ್ತ್ ಮಾಡ್ಕೊಬಂದಿದ್ರು.
ಮಂಜಣ್ಣ, ಒಂದು ಎರಡು ನಿಮಿಷ ಮಾಡ್ತೀನಿ ಮಂಜಣ್ಣ.
ಅಲ್ಲಿ ನಮಗೆ ಊರವರು ಯಾರೂ ಬಂದಿರಲಿಲ್ಲ, ಏನು ಗ್ರಾಮದವರು.
ಅಲ್ಲ ಅಲ್ಲ, ಇಲ್ಲಿ ಮೀಡಿಯಾದವ್ರು.
ನಾವು ಅವಾಗ ತಾನೇ ಹೋಗಿದ್ವಿ. ಆಮೇಲೆ ನಾವು ಗ್ರಾಮದವ್ರಿಗೆಲ್ಲ ಫೋನ್ ಮಾಡಿ ಕರ್ಸ್ಕೊಂಡ್ವಿ. ಅವ್ರು ಬಂದಮೇಲೆಲ್ಲ ಅವರು ಸ್ವಲ್ಪ ಸಮ್ ಸುಮ್ಮನಾದ್ರು. ಅದಕ್ಕಿಂತ ಮುಂಚೆ ಬಂದು ಎಲ್ಲರಿಗೂ ದೌರ್ಜನ್ಯ ಮಾಡ್ತಿದ್ರು. ಅವ್ರದ್ದು ಏನಿದೆ ಅವ್ರ ಆಸ್ತಿ ಅಳಿಸ್ಕೊಳ್ಳಿ ಅಂದರೂ ಕೇಳ್ತಾಯಿಲ್ಲ. ನಮ್ಮ ನಾಲ್ಕು ಎಕರೆನ ಅವ್ರದ್ದು ನಾಲ್ಕು ಎಕರೆ ಅವ್ರು ಇಟ್ಕೊಂಡು ನಾವು ಬೆಳೆದಿರೋ ನಾಶಕ್ಕೆ ನಮಗೆ ಪರಿಹಾರ ಕೊಡಿಸ್ಬೇಕು. ನೆನ್ನೆಯಿಂದ ಆಟ ಆಡಿದ್ರು, ಬರ್ತೀವಿ ಕೊಡ್ತೀವಿ ಒಂದುವರೆ ಲಕ್ಷನ ಅಂತ ಸ್ಟೇಷನ್ ಹತ್ರನೇ ಕೂತಿದ್ವಿ. ನೆನ್ನೆ ಸಂಜೆ ಆರು ಗಂಟೆಗೆ ಬರ್ತೀನಿ ಅಂದರು ಬರಲಿಲ್ಲ. ಬೆಳಗ್ಗೆಗೆ ಬರ್ತೀವಿ, ನಮ್ದು ಏನೋ ಕಾರ್ಯ ಐತೆ, ಮುತ್ತೈದೆ ಪೂಜೆ ಐತೆ ಅಂತೆಲ್ಲ ಹೇಳಿದ್ರು. ಆಯ್ತು ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ ಬೆಳಗ್ಗೆಯಿಂದ. ಇವಾಗ ಇಷ್ಟೊತ್ತಾದರೂ ಬಂದಿಲ್ಲ. ನಾವು ನಮ್ಗೆ ನ್ಯಾಯ ಕೊಡ್ಸೋಗಂಟ ನಾವೆಲ್ಲೂ ಹೋಗಲ್ಲ.